ಈಗ ನೀವೆಲ್ಲ ಹೇಳಿದ್ರಲ್ಲ, ಈ ವಿಡಿಯೋ ನೋಡಿ ಕೆಲವೊಂದು ಪೇರೆಂಟ್ಸು ಸರಿ ನಾವು ಪ್ಯಾಸಿಫೈಯರ್ಸ್ನ ಕೊಡಬಾರ್ದು ಅಂತ ಡಿಸೈಡ್ ಮಾಡಿರ್ತಾರೆ. ಬಟ್ ಅದನ್ನು ಸಡನ್ ಆಗಿ ತೆಗೆಯೋದು ತುಂಬ ಕಷ್ಟ. ಸೊ ಅದಕ್ಕೆ ಏನು ಮಾಡ್ಬೋದು?
ಕರೆಕ್ಟಾಗಿ ಹೇಳಿದ್ರಿ. ಇದು ಪ್ಯಾಸಿಫೈಯರ್ ಏನಿರುತ್ತಲ್ವಾ, ಇದನ್ನ ಯೂಶಲಿ ಪೇರೆಂಟ್ಸ್ ಕೊಟ್ಬಿಟ್ಟಿರ್ತಾರೆ ಮಗುಗೆ. ಅದು ಡಿಸ್ಟ್ರೆಸ್ ಮಾಡ್ತಿರುತ್ತೆ ಮತ್ತೆ ಅದನ್ನ ತುಂಬಾ ಕಾಮ್ ಮಾಡ್ತಾ ಇರುತ್ತೆ ಮಗುನ. ಸೊ ಒಂದು ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟಿರುತ್ತೆ ಮಕ್ಕಳಿಗೆ ಆ ಪ್ಯಾಸಿಫೈಯರ್ಸ್ ಇಂದ. ಬಿಡಿಸೋದು ತುಂಬಾನೇ ಕಷ್ಟ ಇರುತ್ತೆ. ಸೊ ಒಂದೇನು ಪೇರೆಂಟ್ಸ್ ತಿಳ್ಕೊಬೇಕು ಅಂದ್ರೆ, ಇವತ್ತು ನೀವು ಪ್ಯಾಸಿಫೈಯರ್ಸ್ನ ಮಗುವಿಂದ ಆ, ಬಿಡಿಸ್ಬೇಕು ಅಂತ ಅನ್ಕೊಂಡ್ರೆ ಅದನ್ನ ಅಬ್ರಪ್ಟ್ ಆಗಿ ನೀವು ಮಾಡಬಾರ್ದು. ಇಮಿಡಿಯೇಟ್ ಆಗಿ ತೆಗೆದ್ಬಿಟ್ರೆ ಅದಕ್ಕೆ ಎಷ್ಟು ಅಟ್ಯಾಚ್ಮೆಂಟ್ ಇರುತ್ತಲ್ವಾ, ಅದರಿಂದ ಅದು ಡಿ ಅಟ್ಯಾಚ್ ಆಗಿಬಿಟ್ಟು ಆಂಗರ್ ಪ್ರೊವೊಕೇಶನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಮೊದಲನೇದಾಗಿ ನೀವೇನ್ ಮಾಡ್ಬೇಕಂದ್ರೆ ಎಕ್ಸ್ಪೋಜರ್ನ ಕಮ್ಮಿ ಮಾಡ್ಕೊಂತ ಬರಬೇಕಾಗುತ್ತೆ. ಈಗ ಫಸ್ಟ್ ಏನು, ಮಗು ಆಟ ಆಡ್ತಾ ಇದೆ, ಆರಾಮಾಗಿದೆ, ಅದಕ್ಕೆ ಬೇಕಾಗಿರೋ ಎನ್ವೈರ್ಮೆಂಟ್ ಅಲ್ಲಿ ಮಗು ಇದೆ ಅಂತ ಇರ್ ನಿಮಗೆ ಗೊತ್ತಿರುತ್ತಲ್ವಾ. ಸಪೋಸ್ ಇವಾಗ ಆ, ಆ ಏನು ಪ್ಲೇ ಗ್ರೌಂಡ್ ಹೋದ್ರೆ ಮಗು ಖುಷಿಯಾಗಿದೆ. ಸೊ ಆ ಟೈಮಲ್ಲಿ ನೀವು ಅದನ್ನ ತೆಗೆದು ನೋಡಿದ್ರೆ ಸಕ್ಸಸ್ ರೇಟ್ ಹೈ ಇರುತ್ತೆ. ಒನ್ಸ್ ಅದು okay, able to play without pacifiers ಅಂತ ಅಂದಾಗ ನೀವು ನೆಕ್ಸ್ಟ್ ಏನು ಮಾಡಿ, ಮಾಲಿಗೆ ಕರ್ಕೊಂಡು ಹೋದಾಗ ಇಲ್ಲ ಹೊರಗಡೆ ಬೇರೆ ಕಡೆ ಬೇರೆಯವ್ರ ಮನೆಗೆ ಕರ್ಕೊಂಡು ಹೋದಾಗ ಅದನ್ನ ತೆಗೆಯೋದಕ್ಕೆ ಟ್ರೈ ಮಾಡಿ. ಅಲ್ಲೂ ಸಕ್ಸಸ್ಫುಲ್ ಇದ್ರೆ ಮಾತ್ರ ಡೇ ಟೈಮಲ್ಲಿ ಅದನ್ನ ನಿಲ್ಲಿಸಿ ನೆಕ್ಸ್ಟ್ ಬರೀ ನೈಟ್ ಟೈಮಲ್ಲಿ ಕೊಡೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಸ್ಲೋಲಿ ನೈಟ್ ಕೂಡ ನೀವು ವಿಡ್ರಾ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ನಿಮಗೆ almost two to three months ತಗೊಳುತ್ತೆ. ಸೊ ಗ್ರಾಜುವಲಿ ನೀವು ಪ್ಯಾಸಿಫೈಯರ್ಸ್ನ ನಿಲ್ಲಿಸಿ. ಈಗ ಎರಡನೇದಾಗಿ ಪೇರೆಂಟ್ಸ್ ಕಮ್ಯುನಿಕೇಶನ್ ಅಲ್ಲಿ ಆ, ನಿಮ್ಮ ಮಕ್ಕಳ ಜೊತೆಗೆ ತುಂಬಾ ಇಂಪ್ರೂವ್ಮೆಂಟ್ ತೋರಿಸಬೇಕಾಗುತ್ತೆ. ಇದರಲ್ಲಿ ಒಂದು ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ದೀನಿ. ಪಾರ್ಕಿಗೆ ನೀವು ಮಕ್ಕಳು ಮಗುನ ಡೈಲಿ ಕರ್ಕೊಂಡು ಹೋಗೋದು ಒಂದು ಹ್ಯಾಬಿಟ್ ಮಾಡ್ಸಿರ್ತೀರಾ. ವಾಪಸ್ ಬರುವಾಗ ಅದು ಇರಿಟೇಬಲ್ ಆಗಿರುತ್ತೆ. ಸೊ ಅವಾಗ ನೀವು ಪ್ಯಾಸಿಫೈಯರ್ಸ್ ಕೊಡ್ತೀರಾ, ಅದು ಆರಾಮಾಗುತ್ತೆ, ಮನೆಗೆ ಬರುತ್ತೆ. ಇದು ಅದ್ರದ್ದು ರೂಟೀನ್ ಇರುತ್ತೆ. ಈಗ ನೀವು ಪ್ಯಾಸಿಫೈಯರ್ಸ್ ಕೊಡಲ್ಲ ಅಂತ ಅಂದಾಗ you should be able to communicate with your child. So ಯಾವ ರೀತಿ ನೀವು ಮಾತಾಡ್ಬೋದು? ಮನೆಗೆ ಹೋಗಿ ಅಮ್ಮನ ಭೇಟಿಯಾಗೋಣ, ಮನೆಗೆ ಹೋದಾದ್ಮೇಲೆ ನಿನಗೆ ನಾನು ಆಟದ ಸಾಮಾನು ಕೊಡ್ತೀನಿ. ಸೊ ಈ ತರ ನೀವು ಮುಂಚೆನೇ ಅದಕ್ಕೆ ಸ್ವಲ್ಪ ಕಾಮ್ ಮಾಡಿಸಿದ್ರೆ ಆ ಟೈಮಲ್ಲಿ ನಿಮಗೆ ಪ್ಯಾಸಿಫೈಯರ್ಸ್ ಕೊಡೋ ಅವಶ್ಯಕತೆ ಬರೋದಿಲ್ಲ. ಮೂರನೇದಾಗಿ, ಯಾವ ದಿನ ನೀವು ಪ್ಯಾಸಿಫೈಯರ್ಸ್ನ ತೆಗಿಬೇಕಂತ ಇದ್ದೀರಾ ಮಗು ಬಾಯಿಂದ ಅನ್ನೋದನ್ನ ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಈಗ ನಾರ್ಮಲ್ ಡೈಲಿ ರೂಟೀನಲ್ಲಿ ನಡೀತಿರೋ ಮನೆಯಲ್ಲಿ ನೀವು ಮಾಡಿದ್ರೆ ಸಕ್ಸಸ್ ರೇಟ್ ಹೈ ಇರುತ್ತೆ. ಬಟ್ ಅದೇ ಅವತ್ತಿನ ದಿನ ಗೆಸ್ಟ್ ಬರ್ತಾ ಇದ್ದಾರೆ, ಇಲ್ಲ ಬೇರೆ ಏನೋ ಖಯೋಸ್ ಇದೆ, ಜಗಳ ನಡೀತಾ ಇದೆ, ಆ ದಿನ ಎಲ್ಲ ನೀವು ಇದನ್ನ ಪ್ಯಾಸಿಫೈಯರ್ ರಿಮೂವ್ ಮಾಡುವಂತ ಟಾಸ್ಕ್ನ ಇಟ್ಕೋಬಾರ್ದು. ಸೊ ನೋಡಿ, ಇಷ್ಟೆಲ್ಲ ಕಷ್ಟ ಇದೆ ಅಲ್ವಾ ಪ್ಯಾಸಿಫೈಯರ್ ಇಂದ ಮಗುನ ಬಿಡಿಸೋದು. ಸೊ ಇಷ್ಟೆಲ್ಲ ನೀವು ಕಷ್ಟಪಟ್ಟು ಆದ್ಮೇಲೆ ತುಂಬಾ ಅಳ್ತಾ ಇದೆ ಮಗು, ಬಿಕ್ಕಿ ಬಿಕ್ಕಿ ಅಳ್ತಿದೆ ಅಂತ ನೀವು ಪ್ಯಾಸಿಫೈಯರ್ ಇಮಿಡಿಯೇಟ್ಲಿ ಮತ್ತೆ ಕೊಡೋದು ತಪ್ಪು ಮಾತ್ರ ಮಾಡಕ್ ಹೋಗ್ಬೇಡಿ. Because ಮತ್ತೆ ನೀವು ಇದೆಲ್ಲ ಫೇಸಸ್ ಅಲ್ಲಿ ಹೋಗ್ಬೇಕಾಗತ್ತೆ.
ಓಹೋ, ಇದು ಎಷ್ಟು ವಿಚಿತ್ರ ಇದೆ ಅಲ್ವಾ? ಈಗ ಮಕ್ಕಳು ಹುಟ್ಟಿದಾಗ ಅತ್ರೇನೆ ಖುಷಿ ಆಗುತ್ತೆ. ಅದಾದಮೇಲೆ ಅವ್ರು ಅಳಕ್ಕೆ ಶುರು ಮಾಡಿದ್ರೆ ಈ ಥರ ಇರಿಟೇಟ್ ಆಗಿ ಪ್ಯಾಸಿಫೈಯರ್ ಯೂಸ್ ಮಾಡ್ತಿರ್ತೀವಿ. ಸೊ ಅದರಿಂದಾದರೂ ಶಾಂತ ಆಗ್ತಾರೆ ಅಂತಂದರೆ ಅದು ಸೈಡ್ ಎಫೆಕ್ಟಲ್ಲಿ ಅದರ ಸ್ಪೀಚ್ ಡೆವಲಪ್ಮೆಂಟ್ ಪ್ರಾಬ್ಲಮ್ಮು ಅಥವಾ ಡೆಂಟಲ್ ಪ್ರಾಬ್ಲಮ್ಸು ಆಗೋ ಚಾನ್ಸಸ್ ಇರುತ್ತೆ. ಒಳ್ಳೆ ಸೀಕ್ವೆನ್ಸ್ ಇದೆ ಇದು.
<laughs> ಹೌದು.
Okay, thank you.
You welcome.